ಅಯ್ಯಯ್ಯ, ಯಾಕೆ ಬಡ್ಕೊಂತೀಯ? ಮೂಳೆ ಕಡ್ದ್ಮೇಲೆ ಸುಮ್ನೆ ಮಲ್ಕೊಳಕ್ ಆಗಲ್ವಾ? ಇಡಿಯಟ್. ಯಾರಮ್ಮ ನೀನು? ಯಾಕಮ್ಮ ಇಲ್ಲಿ ನಿಂತಿದ್ಯಾ?
ನಾನು ನನ್ನ ಹೆಸರು ಸಂಗೀತ ಅಂತ, ಹುಬ್ಳಿಯಿಂದ ಬಂದಿದ್ದೀನಿ. ಬೆಂಗಳೂರಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಆದ್ರೆ ಮಳೆ ಬಂದು.
ತಿಪ್ಪೇಶ, ಯಾರನ್ನು ಹಂಗದ್ರತಿದ್ಯಾ?
ಹಾ,
ಅಯ್ಯೋ
ಸಂಗೀತ ಅಂತೆ, ಹುಬ್ಳಿಯಿಂದ ಬಂದವ್ರೆ. ಮಳೆ ಅಂತ ಒಳಗ್ ಬಂದ್ ನಿಂತ್ಕೊಂಡ್ಬಿಟ್ಟವ್ರೆ. ಅಮ್ಮ, ಮಳೆ ನಿಂತ್ಮೇಲೆ ಹೋಗ್ಬಿಡಮ್ಮ. ಹಾ,
ಏಯ್ ಸುಮ್ಕಿರೋ, ಒಂಟಿ ಹೆಣ್ಮಗ ಮಳೇಲಿ ನೆನ್ ತೊಪ್ಪೆ ಆಗದೆ ಹೋಗು ಅಂತಾನೆ.
ಅಯ್ಯೋ ವೌ
ಸುಮ್ಕಿರು, ಮಳೇಲಿ ಯಾಕೆ ನಿಂತಿದ್ಯವ? ಬಾ ಒಳಕ್ಕೆ. ಯಾಕವ ಹಂಗ್ ನೋಡ್ತಿದ್ಯಾ? ಯೋಚನೆ ಮಾಡ್ಬೇಡ, ಬಾರವ್ವ. ಆ ನೋಡುವ, ಆ ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸ್ಕ. ನೀನ್ ಎಲ್ಲಿ ಹೋಗ್ಬೇಕು ಅನ್ಕೊಂಡಿದ್ಯಾ ಅಲ್ಲಿ ಕರ್ಕೊಂಡೋಗ್ಬಿಟ್ಟು ಬಾ ಅಂತ ಅವನಿಗೆ ನಾನು ಹೇಳ್ತೀನಿ. ಹೋಗು.
ವೌ.
ಹ
ಅದಕ್ಕೆ ನಾನು ಹಳ್ಳಿ ಗುಗ್ಗು ಅನ್ನೋದು. ಬೆಂಗಳೂರು ಸಿಟಿಯಲ್ಲಿ ಗುರುತು ಪರಿಚಯ ಇಲ್ಲದೆ ಇರೋರ್ನ ಒಳಗ್ ಬಿಟ್ಕೊಂಡ್ರೆ ಏನೇನ್ ಅನಾಹುತ ಮಾಡ್ತಾರೋ.
ಲೇ ತಿಪ್ಪೆ, ಎಲ್ಲೋ ಒಬ್ಬೊಬ್ರು ಕೆಟ್ಟ ಜನ ಇರ್ತಾರೆ ಅಂದಾಕ್ಷಣಕ್ಕೆ ಎಲ್ರು ಒಂದೇ ಅನುಮಾನ ದೃಷ್ಟಿ ನೋಡಕ್ಕಾಯ್ತಿದೆನಲ್ಲ? ಆ ಹುಡುಗಿ ನೋಡಿರೆ ನಂಗೇನೋ ಹಂಗನ್ಸ್ತಿಲ್ಲ ಕಣಪ್ಪ. ಊರ್ ಬಿಟ್ಟು ಊರಿಗೆ ಬಂದವಳೆ, ಹ ಇಂಥ ಮಳೇಲಿ ಎಲ್ಲೋಯ್ತೋಳ?
ನಮ್ಮಪ್ಪ ಅಮ್ಮನಿಗೆ ನಾನೊಬ್ಳೇ ಮಗಳು. ಈಗ ಎರಡು ವರ್ಷದಿಂದ ನಮ್ಮಪ್ಪ ತೀರ್ ಹೋದ್ರು. ಈಗ ಒಂದ್ ವರ್ಷದಿಂದ ನಮ್ಮಮ್ಮಂಗೆ ಹಾರ್ಟ್ ಪ್ರಾಬ್ಲಮ್ ಶುರುವಾಗಿದೆ. ಇದ್ ಬದ್ ದುಡ್ಡೆಲ್ಲ ಖರ್ಚು ಮಾಡಿ ಹುಬ್ಳಿಲಿ ಔಷಧಿ ಕೊಡಿಸ್ದೆ, ಆದ್ರೆ ಏನು ಪ್ರಯೋಜನ ಆಗ್ಲಿಲ್ಲ. ಬೆಂಗಳೂರು ಆಸ್ಪತ್ರೆಯಲ್ಲಿ ತೋರ್ಸಿದ್ರೆ ಗುಣ ಆಗತ್ತೆ ಅಂತ ಇಲ್ಲೂ ಕರ್ಕೊಂಡ್ ಬಂದು ತೋರ್ಸ್ಕೊಂಡು ಹೋದೆ. ಆದ್ರೆ ಇವತ್ತು ಡಾಕ್ಟ್ರು ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳ್ತಿದ್ದಾರೆ. ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ಊರಿಗೆ ವಾಪಸ್ ಹೊರಟಿದ್ದೀನಮ್ಮ.
ಹ್ಮ್ ನಿಮ್ಮ ಅವ್ವನ್ಗೆ ಆಪರೇಷನ್ ಮಾಡಿರೆ ಕಾಯಿಲೆ ವಾಸಿ ಆಯ್ತದನವ?
ಹಾಗಂತ ಡಾಕ್ಟ್ರು ಹೇಳಿದಾರಮ್ಮ. ಆದ್ರೆ ಅದನ್ ಮಾಡೋದಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗತ್ತಂತೆ. ಅದನ್ ಕೊಡ್ಸೋ ತನಕ ಆಪರೇಷನ್ ಮಾಡೋದ್ ಬೇಡ ಅಂತ ನಾನೇ ಹೇಳಿದ್ದೀನಮ್ಮ.
<laughs> ನೋಡಮ್ಮ, ಯಾವ ಯಾವಾಗ ಏನೇನ್ ಆಗ್ಬೇಕು ಅಂತ ಡಿಸೈಡ್ ಮಾಡೋನು ಆ ಮೇಲಿರೋ ಪರಮಾತ್ಮ. ನೀವು ಸದ್ಯಕ್ಕೆ ಎಲ್ಲೋ ಹೋಗ್ಬೇಕು ಅಂತ ಅರ್ಜೆಂಟ್ ಆಗಿ ಡಿಸೈಡ್ ಮಾಡ್ಬಿಡಿ, ನಾನು ಕರ್ಕೊಂಡೋಗಿ ಬಿಟ್ಬಿಡ್ತೀನಿ.
ಏಯ್ ಸುಮ್ಕಿರೋ, ಆ ಹುಡುಗಿಗೆ ಈ ಊರಲ್ಲಿ ಯಾರು ಇಲ್ಲ ಅಂತ ಹೇಳಿ ಕೇಳಿಸ್ಲಿಲ್ವಾ? ಎಲ್ಗೆ ಅಂತ ಹೋಯ್ತಳು? ಮಳೆ ಬೇರೆ ಬತ್ತಾದೆ. ನೋಡುವ, ನೀನೀಗ ಇಲ್ಲೇ ಇದ್ಬಿಡು. ನಾಳೆ ಬೆಳಕರಿತಿದ್ದಂಗೆ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ.
ಹ್ಮ್.
ಮಾ, ಅಮ್ಮ, ಅಮ್ಮ, ನಾನ್ ಹೊರಡ್ತೀನಮ್ಮ. ನಿನ್ನೆ ರಾತ್ರಿ ಇಲ್ಲಿ ಇರೋದಕ್ ಜಾಗ ಕೊಟ್ಟು ನನಗ್ ಸಹಾಯ ಮಾಡಿದೀರಾ. ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ನಾನ್ ಕೇಳ್ಕೊತೀನಿ.
ಅಯ್ಯೋ ಇರ್ಲಿ ಬಿಡವ, ಇರ್ಲಿ ಇರ್ಲಿ. ಅದ್ರಾಗ ಏನಾಯ್ತವ, ಒಂದೆಣ್ಣು ಇನ್ನೊಂದೆಣ್ಣು ಸಹಾಯ ಮಾಡೋದೇನ್ ದೊಡ್ಡ ವಿಷ್ಯನಾ? ಹ? ನಿಮ್ಮ ಅವ್ವನ್ಗೆ ಆಪರೇಷನ್ ಮಾಡ್ಸಕ್ಕೆ ದುಡ್ಡು ಏನ್ ಮಾಡ್ತೀಯ?
ಅದೇ ಗೊತ್ತಾಗ್ತಿಲ್ಲಮ್ಮ, ಏನೇ ಮಾಡಿದ್ರು ನನ್ ಕೈಲಾಗೋದು ಎಪ್ಪತ್ತೈದ್ ಸಾವಿರ ರೂಪಾಯಿ. ಇನ್ನು ಎಪ್ಪತ್ತೈದ್ ಸಾವಿರ ರೂಪಾಯಿ ಎಲ್ಲಿಂದ ತರೋದು? ಇದು ಸಾಹುಕಾರರ ಕಾಯಿಲೆ, ನಮ್ಮಂತ ಬಡವ್ರಿಗೆ ಬರ್ಬಾರ್ದಮ್ಮ.
ಅಯ್ಯೋ ಅಳ್ಬೇಡ ಕಂತಾಯಿ, ಅಳ್ಬೇಡ. ಹಿಂಗೆಲ್ಲ ಹೆಣ್ಮಕ್ಳು ಕಣ್ಣಾಗ ನೀರ್ ಹಾಕ್ಬಾರ್ದು. ನಿಮ್ಮ ಅವ್ವನ್ಗೆ ಒಳ್ಳೇದಾಗದಾದ್ರೆ ಆಪರೇಷನ್ ದುಡ್ಡು ಎಷ್ಟು ಬೇಕೋ ಅಷ್ಟನ್ನ ನಾನ್ ಕೊಡ್ತೀನಿ. ಹೂನವ್ವ, ನೀನೇನ ಆ ದುಡ್ಡು ವಾಪಸ್ ಕೊಡೋದ್ ಬೇಡ. ಒಬ್ರು ಕಷ್ಟದಾಗಿರುವಾಗ ನಾವು ಸಹಾಯ ಮಾಡಿದ್ರೆ ಆ ದೇವ್ರು ನಾವು ಕಷ್ಟದಾಗಿರುವಾಗ ನಮಗೂ ಸಹಾಯ ಮಾಡ್ಬೋದು. ನಾವು ಒಂಥರ ಕಷ್ಟದಾಗೆ ಇದ್ದೀವಿ. ನಿಮ್ಮ ಅವ್ವನ್ಗೆ ಒಳ್ಳೇದಾದ್ರೆ ಅದ್ರಿಂದ ನಮ್ಮನೆಗೂ ಒಳ್ಳೇದಾಗ್ಬೋದು. ಲೇ ತಿಪ್ಪೇಸ, ಲೇ ಹೊಟ್ಟೆ ಬಾಕ ಬಾಯಿಲಿ.
ಹಾ, ನಾನಿನ್ನೂ ತಿಂಡಿನೇ ತಿಂದಿಲ್ಲ ನಿಮ್ಮಿಂದ. ಏನ್ ಹೇಳಿ?
ಈ ಮಗಿನ ಜೊತೆ ಹೋಗಿ ಆಸ್ಪತ್ರೆಗೆ ದುಡ್ಡು ಕಟ್ಬಿಟ್ ಬಾ.
ಹಾ ಹಾ ಆಯ್ತಾಯ್ತು
ಈ ಋಣನ ನಾನು ಯಾವತ್ತೂ ಮರೆಯೋದಿಲ್ಲಮ್ಮ, ಯಾವತ್ತೂ ಮರೆಯೋದಿಲ್ಲ. ಆದ್ರೆ ನನ್ನೊಂದು ಕೋರಿಕೆ ಇದೆ, ದಯವಿಟ್ಟು ನಡೆಸ್ಕೊಡ್ತೀರಾ?
ಏನವ್ವ?
ನೀವ್ ಕೊಡ್ತಿರೋ ಈ ಹಣನ ನಾನ್ ಹಾಗೆ ತಗೊಂಡ್ರೆ ನಿಮ್ ಒಳ್ಳೆತನನ ತಪ್ಪಾಗಿ ಬಳಸ್ಕೊಂಡಾಗತ್ತೆ. ಅದಕ್ಕೆ ನಿಮ್ಮನೆಯಲ್ಲೇ ನನ್ಗೊಂದ್ ಕೆಲ್ಸ ಕೊಟ್ರೆ ಇಲ್ಲೇ ಇದ್ಕೊಂಡು ನಿಮ್ ಋಣ ತೀರಿಸ್ತೀನಿ.
ಅಮ್ಮ. ಋಣ, ಕೆಲ್ಸ, ಕತೆ ಎಲ್ಲ ಆಮೇಲೆ. ಮೊದ್ಲು ಬ್ಯಾಗ್ ಇಟ್ಟಿಟ್ಟು ಬನ್ನಿ, ಆಸ್ಪತ್ರೆಗೆ ಹೋಗೋಣ.
Hello, two five seven one four zero. ನಾನ್ ಸಂಗೀತ ಮಾತಾಡ್ತಿರೋದು ಬ್ಯಾಂಗ್ಳೂರಿಂದ. ಅಲ್ಲಿ ಪಕ್ಕದಲ್ಲಿ ಅನ್ನಪೂರ್ಣಮ್ಮ ಇದ್ದಾರಲ್ಲ, ಕರೀತೀರಾ? ಅಮ್ಮ ಹೇಗಿದ್ಯಾ? ನೀನೇನು ಯೋಚನೆ ಮಾಡ್ಬೇಡ ಅಮ್ಮ, ಎಲ್ಲ ಸರಿ ಹೋಗುತ್ತೆ. ಡಾಕ್ಟರ್ನ ಭೇಟಿ ಮಾಡಿದ್ದಾಯ್ತು. ಆಪರೇಷನ್ ಮಾಡೋದ್ ಯಾವಾಗ ಅಂತ ಇನ್ನೂ ಡೇಟ್ ಗೊತ್ತು ಮಾಡಿಲ್ಲ. ಇಲ್ಲೆಲ್ಲ ವ್ಯವಸ್ಥೆ ಆಗ್ತಿದ್ದ ಹಾಗೆ ನಾನೇ ಬಂದ್ ನಿನ್ ಕರ್ಕೊಂಡ್ ಬರ್ತೀನಿ. ಏನಾದ್ರೂ ಅರ್ಜೆಂಟ್ ಇದ್ರೆ ಈ ನಂಬರ್ಗೆ ಫೋನ್ ಮಾಡು, double six five eight three one two. ಹಾ, ಇಡ್ಲಮ್ಮ, ಹುಷಾರು.
ಸ್ವಾಮಿ.
ಅಮ್ಮ, ತಿಂಡಿ ರೆಡಿ ಇದೆ, ಬನ್ನಿ.
ಏನವ್ವ? ಬೇಡವ, ನಂಗೀಗ್ಲೇ ಬೇಡ.
ಏನಮ್ಮ, ಹನ್ನೊಂದು ಗಂಟೆ ಆಯ್ತು, ಹಸ್ವಿಲ್ಲ ಅಂದ್ರೆ ಹೇಗೆ? ಟೈಮಿಗೆ ಸರಿಯಾಗಿ ತಿಂದೆ ಹೋದ್ರೆ ಆರೋಗ್ಯ ಹಾಳಾಗತ್ತೆ.
ಹ್ಮ್ ಹ್ಮ್ ನೀನ್ ತಿನ್ನವ್ವ, ನಂಗೆ ಯಾಕೋ ಹಸ್ವಿಲ್ಲ.
ಬನ್ನಿ.
ಅಮ್ಮ, ಈ ಮನೇಲಿ ದಿನ ನಡೀತಿರೋದೇ ಇದು. ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ರೂ ಕೂತ್ಕೊಂಡು ತಿಂಡಿ ತಿಂತಾ ಇದ್ವಿ. ಹ್ಮ್ ಮೂಡಿಲ್ಲ ಅಂತ ಮಗ ಬರಲ್ಲ, ಮಗ ಬರಲ್ಲ ಅಂತ ಅಮ್ಮ ಊಟ ಮಾಡಲ್ಲ. ಮಧ್ಯದಲ್ಲಿ ನಾನು ಒಣಗ್ತಾ ಇದ್ದೀನಿ.
ಮಗನಾ?
ಹ್ಮ್
ಎಲ್ಲಿದಾರ ಅವರು?
ಹಲೋ ಡಲ್ಲಿ
ಇವರು
ಕಿಂಡಲ್ಲ, ಇವರೇ ಅವರು.
ಯಾರು?
ಹೊಸದಾಗ್ ಬಂದಿರೋ ಕೆಲ್ಸದೋಳು. ಸ್ವಲ್ಪ ಬಾಗಿಲು ತೆಗಿತೀರಾ?
ತೆಗಿಯೋಲ್ಲ, ನನ್ ರೂಮ್ಗೆ ಯಾರು ಬರಬಾರ್ದು.
ಕಾಫಿ ತಂದಿದ್ದೀನಿ, ಸ್ವಲ್ಪ ಬಾಗಿಲು ತೆಗೀರಿ.
ಒಂದ್ಸಲ ಹೇಳಿದ್ರೆ ಗೊತ್ತಾಗಲ್ವಾ?
ಅದು ಬಾಗ್ಲು.
ಏಯ್, ಒಂದ್ಸಲ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ? ಯಾರನ್ ಕೇಳಿ ನನ್ ರೂಮ್ ಬಾಗಿಲು ತರ್ತಾ ಇದ್ಯಾ? ಏ ಇಡಿಯಟ್, ನನ್ ರೂಮ್ಗೆ ಯಾರನ್ನೂ ಕಳಿಸ್ಬಾರ್ದು ಅಂತ ಗೊತ್ತಿಲ್ಲ ನನಗೆ?
ಅವ್ರು ಹೇಳಿದ್ರು, ಆದ್ರೆ ನಾನೇ ಬಂದೆ. ಕಾಫಿನೂ ಕುಡಿದೆ ನೀವು ಹೀಗೆ.
ಏಯ್, ಅದನ್ನೆಲ್ಲ ಕೇಳಕ್ ನೀನ್ ಯಾರು? ಇದೇ ಲಾಸ್ಟ್. ಇನ್ನೊಂದ್ಸಲ ನನ್ ರೂಮ್ ಬಾಗ್ಲೇನಾರು ತಟ್ಟಿದ್ರೆ ಛೇ!
ಯಾರ್ ತಾವ್ ಮಾತಾಡ್ತಾ ಇದೀಯ ಅಂತ ಗೊತ್ತಿಲ್ಲ ಮ್ಯಾನೇಜರು. ಡೀಲ್ ಡೀಲ್ ಮಾಮ್ನ ಹತ್ರ <laughs> ಅವನ್ ಹೆಂಡತಿ ಆಗ್ಬೇಕಾದವಳು ಎಸ್ಕೇಪ್ ಆಗ್ಬಿಟ್ಲು ಅಂತ ಮಿಕ್ದವ್ರು ಎಲ್ಲಾರ ಬಾಯ್ಗೂ ಮಣ್ಣು ಹಾಕ್ಬಿಡೋಣ ಅಂತನಾ? ಏಯ್, ಲಕ್ಷ ಲಕ್ಷ ಎಣ್ಸಿದೀನಿ, ನಮ್ಮನ್ನೆಲ್ಲ ಅಲಕ್ಷ ಮಾಡ್ಬಿಟ್ರೆ ಡೀಲ್ ಡೀಲ್ ಮಾಡ್ಬಿಡ್ತೀನಿ. ಹಚ್ಚಳ ಫೋನ್ ಮನೆಗೆ.
ನಾನು ಆಗ್ಲೇ ಫೋನ್ ಮಾಡ್ದೆ ಕಣಣ್ಣ, ಅವ್ರು ಅಪ್ಸೆಟ್ ಆಗಿ ಬೇರೆ ಯಾವ್ದೋ ಊರ್ಗ್ ಹೋಗಿದಾರಂತೆ.
ಮುಚ್ಕಣಲೆ ಬಾಯ, ಹಳೆ ಕ್ಯಾಸೆಟ್ ನಂಗೆ ಆಡಿದ್ದೆ ಆಡ್ಬೇಡ. ಅವ್ನು ಒಪ್ಸೆಟ್ ಆಗ್ಬಿಟ್ನಂತೆ, ಇವ್ ನೋಡ್ಬಿಟ್ಟ ನಂತ ಬಂದ್ ಹೇಳ್ತಾವ್ನೆ. ಏ, ಅವನ್ ಎಲ್ಲೇ ಇದ್ರು ಹುಡಿಕಂಡ್ ಕರ್ಕೊಂಬಂದು ಸ್ಟುಡಿಯೋದಾಗ ರೆಕಾರ್ಡ್ ಮಾಡಿಸಿ ಕ್ಯಾಸೆಟ್ ನನ್ ಕೈ ಕೊಟ್ಮೇಲೆ ಎಲ್ಲ ನಾನು ಎಗದ್ ಬಿದ್ದೋಗ್ಲಿ.
ಆಯ್ತಣ್ಣ, ಇನ್ನೊಂದು ವಾರ ಟೈಮ್ ಕೊಡಿ ಅಣ್ಣ, ಹೇಗಾದ್ರೂ ಮಾಡಿ ಅವ್ನು ಕರ್ಕೊಂಡ್ ಬಂದು ಕೆಲಸ ಮುಗಿಸ್ಬಿಡ್ತೀನಿ. ಹಾಗಾಗ್ಲಿಲ್ಲ ಅಂದ್ರೆ ನಿಮ್ಮನ್ನೇ ಅವ್ರ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಹ್ಮ್ ಆ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅಪ್ಪ ಅವ್ವ,
ಎಲ್ಲ ನಿನ್ನಿಂದಾಗಿದ್ದು. ಅವೇಗ್ ನನ್ನ ಮಗನೇ, ಹೆಣ್ಮಕ್ಳ ಹತ್ರ ವ್ಯವಹಾರ ಮಾಡೋದ್ ಬೇಡ ಬೇಡ ಅಂತ ಬಡ್ಕಂಡೆ.
ಅಯ್ಯೋ
ಕೇಳ್ದ ನನ್ನ ಮಾತಾ. ಅವಳು ಇವ್ ನೋಡಿ ಅನ್ಬಿಟ್ಲು, ಇವನ್ ಕಿಸ್ಬಿಟ್ಟ. ನನ್ ಮಗನೇ, ಈ ಡೀಲ್ ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಮರ್ಡ್ರಾಗೋಯ್ತ್ಯಾ.
ಅಯ್ಯೋ ಅಯ್ಯೋ.
ನಡೆಯಲೇ.
ಹ್ಮ್, ಹೀಗ್ ನಗ್ತಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅದ್ ಬಿಟ್ಟು ರೂಮ್ನಲ್ಲಿ ಸೇರ್ಕೊಂಡು ಅದ್ ಯಾಕೆ ಹೀಗಾಡ್ತಾರೋ.
ಆಫ್ ಮಾಡು ಅಂತ ಹೇಳಿದ್ ಕೇಳಿಸ್ಲಿಲ್ವಾ ನಿಂಗೆ? ಮೈ ಮೇಲ್ ಜ್ಞಾನ ನಿಲ್ದೆ ಕೂತಿದ್ದಲ್ಲ, ಯಾರನ್ ಕೇಳಿ ಕ್ಯಾಸೆಟ್ ಹಾಕ್ತೆ? ಇನ್ನೊಂದ್ಸಲ ಹೇಳ್ದೆ ಕೇಳ್ದೆ ಈ ರೀತಿ ಏನಾರು ಮಾಡಿದ್ರೆ ಈಗ ಟೇಪ್ ರೆಕಾರ್ಡ್ ಹೊಡೆದಾಕಿದೀನಿ, ಆಮೇಲೆ ಕ್ಯಾಸೆಟ್ ಹಾಕಿರೋ ಕೈನೇ ಮುರಿದು ಬಿಡ್ತೀನಿ. ಛೇ, ಮೂರ್ ಜನ ಇರೋ ಈ ಮನೆಗೆ ಈ ತರ ಬೇಜವಾಬ್ದಾರಿ ಇರೋ ಕೆಲ್ಸದೊಳ್ ಬೇರೆ ಕೇಡು.
ಸಂಗೀತ ನೋಡವ, ಫೋನ್ ನೋಡ್ಕೋತಾ ಇದೆ.
ಇನ್ನೊಂದ್ಸಲ ಹೇಳ್ದೆ ಕೇಳ್ದೆ ಈ ರೀತಿ ಏನಾರು ಮಾಡಿದ್ರೆ ಈಗ ಟೇಪ್ ರೆಕಾರ್ಡ್ ಹೊಡೆದಾಕಿದೀನಿ, ಆಮೇಲೆ ಕೈನೇ ಮುರಿದು ಬಿಡ್ತೀನಿ.
ಅದ್ಯಾರಂತ ನೋಡು.
ಹಲೋ,
ಪ್ಲೇಬ್ಯಾಕ್ ಸಿಂಗರ್ ಆನಂದ್ ಅವ್ರ ಮನೆನಾ?
ಹೌದು,
ಆನಂದ್ ಅವರು ಬಾಂಬೆಯಿಂದ ಯಾವಾಗ ಬರ್ತಾರೆ ಅಂತ ಗೊತ್ತೇನಮ್ಮ?
ಅವ್ರು ಬಾಂಬೆಗೆ ಹೋಗಿದ್ದಾರೆ ಅಂತ ನಿಮ್ಗೆ ಯಾರು ಹೇಳಿದ್ರು? ಹೌದು, ನಿಮ್ಗೆ ಯಾರೋ ಸುಳ್ಳು ಹೇಳಿದ್ದಾರೆ. ಆನಂದ್ ಅವರು ಮನೇಲೇ ಇದ್ದಾರೆ,
ಹೌದಾ? ಮನೇಲಿ ಏನ್ ಮಾಡ್ತಾ ಇದ್ದಾರೆ?
ಮೇಲ್ ರೂಮ್ ನಲ್ಲಿ ಮಲಗಿದ್ದಾರೆ. ಅಯ್ಯಯ್ಯೋ, ಅವ್ರ ಮೈಗೇನೂ ಆಗಿಲ್ಲ, ಆರೋಗ್ಯವಾಗಿದ್ದಾರೆ. ಆದ್ರೆ ಪಾಪ ಅವ್ರ ಮನ್ಸಿಗೆ ತುಂಬಾ ನೋವಾಗಿದೆ. ಅಯ್ಯಯ್ಯೋ, ಹುಚ್ಚಿಗಿಚ್ಚನ್ನು ಹಿಡ್ದಿಲ್ಲ. ಹಾಡೋದು ಎಲ್ಲಿಂದ ಬಂತು? ಸರಿಯಾಗಿ ಮಾತಾಡೋದೇ ಇಲ್ಲ. ನೀವ್ ಪ್ರೆಸ್ನವರು ಅಂತಿದ್ದೀರಾ, ಸ್ವಲ್ಪ ಅವ್ರಿಗೆ ಧೈರ್ಯ ಹೇಳಿ, ಮತ್ತೆ ಹಾಡೋಕ್ ಹೇಳಿ.
ಏಯ್, ನಾನು ಹೇಳ್ದೆ ಕೇಳ್ದೆ ಏನು ಮಾಡ್ಬಾರ್ದು ಅಂತ ನಾನು ಹೇಳಿರ್ಲಿಲ್ಲ? ಯಾರನ್ ಕೇಳಿ ಫೋನ್ ಅಟೆಂಡ್ ಮಾಡ್ದೆ?
ಮಗ ಫೋನ್ ಎತ್ತಕ್ಕೆ ನಾನೇ ಕಣಪ್ಪ ಹೇಳಿದ್ದು.
ಏನಮ್ಮ ನೀನು ಯಾರ ಹತ್ರ ಏನ್ ಮಾತಾಡ್ಬೇಕು ಅನ್ನೋ ಜ್ಞಾನ ಇಲ್ದಿರೋ ಹುಡುಗಿಗೆ ಫೋನ್ ಅಟೆಂಡ್ ಮಾಡಕ್ ಹೇಳಿದ್ಯಲ್ಲ? ಊರಲ್ಲಿದ್ದಾರ, ಮಲ್ಗಿದಾರ, ಹುಚ್ಚಿಡ್ದಿದ್ಯಾ, ಮದ್ವೆ ಆಗ್ತಾ ಇದಾರ ಅಂತ ಪ್ರಶ್ನೆ ಕೇಳೋ ನಾನ್ಸೆನ್ಸ್ ಪ್ರಶ್ನೆಗಳಿಗೆ ಉತ್ತರ ಹೇಳ್ಕೊಂಡು ನನ್ನ ಮರ್ಯಾದೆ ತೆಗಿತಾ ಇರೋ ಹುಡುಗಿನ ಕೆಲ್ಸಕ್ಕೆ ಇಟ್ಕೊಳ್ಳೋ ಅವಶ್ಯಕತೆ ಆದ್ರೆ ಏನಿತ್ತು? ನೋಡು, ನಿನಗೆ ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಅಷ್ಟ್ರಲ್ಲಿ ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡು. ಈ ಮನೆ ಕೆಲಸದೋಳ್ ಬೇಡ. ಇನ್ನೊಂದ್ಸಲ ಈ ಕಡೆ ಬರೋದ್ರಲ್ಲಿ ತಿರುಗ್ ನೋಡ್ಬಾರ್ದು, ಅರ್ಥ ಆಯ್ತಾ?
ಅಲ್ಲ ಕಣೋ. ಅಯ್ಯೋ ಸಂಗೀತ, ಸಂಗೀತ ನೋಡುವ, ನೀನ್ ಬೇಜಾರ್ ಮಾಡ್ಕೋಬೇಡ ಕಣ್ತಾಯಿ. ನನ್ ಮಗನ್ಗೆ ನಿನ್ ಬಗ್ಗೆ ಗೊತ್ತಿಲ್ಲ ಕಣವ, ಅದಕ್ಕೆ ಹಂಗೆಲ್ಲ ಮಾತಾಡ್ಬಿಟ್ಟ. ತಪ್ಪು ತಿಳ್ಕೊಬೇಡವ. ನನ್ ಮಗ ಎಂದೂ ಹಿಂಗ್ ಮಾಡ್ದವನಲ್ಲ, ಹೆಣ್ಮಕ್ಳನ್ನ ಹೊಡೆಯೋದಿರ್ಲಿ ಒಂದ್ ಮಾತು ಬೊಯ್ದವನಲ್ಲ ಕಣ್ತಾಯಿ. ನನ್ ಕಂದ ದೇವ್ರು ಕಣವ, ದೇವ್ರು. ಆದ್ರೆ ಇವತ್ ಯಾಕೆ ಹಿಂಗ್ ಮಾಡ್ತವ್ರು ನನಗ್ ಗೊತ್ತಾಗ್ತಾ ಇಲ್ಲ ಕಣ್ತಾಯಿ. ವಾ, ನೀನ್ ಮಾತ್ರ ನನ್ನ ಮಗಿನ ತಪ್ಪು ತಿಳ್ಕೊಬೇಡವ್ವ.
ಇದ್ರಲ್ಲಿ ಇದ್ರಲ್ಲಿ ನಂದು ತಪ್ಪಿದೆ. ಅವ್ರಿಗೆ ಇಷ್ಟ ಇಲ್ದಿರೋ ವಿಷಯನ ಯಾರಿಗೋ ಹೇಳಿದ್ದು ತಪ್ಪೆ.
ಅದು ಅಲ್ದೆ ನನ್ನ ನೋಡ್ದಿದ್ ಯಾರು? ನನ್ ತಾಯಿ ಜೀವ ಉಳಿಸಿ ನನಗ್ ಕೆಲ್ಸ ಕೊಟ್ಟಿರೋ ನಿಮ್ ಮಗ ಅಲ್ವಾ? ನನ್ ಚಿಂತೆ ಈಗ ಅದಲ್ಲಮ್ಮ, ಈ ಮನೇಲಿ ಹೇಗ್ ನಡ್ಕೋಬೇಕು ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ. ಒಬ್ಬೊಬ್ರು ಒಂದೊಂದ್ ದಾರಿಲಿದ್ದೀರಾ. ಅವ್ರು ಊಟ ಮಾಡಿಲ್ಲ ಅಂತ ನೀವ್ ಮಾಡಲ್ಲ ಅಂತೀರಾ. ಮನೆ ಯಜಮಾನ್ರು ದೊಡ್ಡವರು, ನೀವೇ ಹೇಗ್ ಮಾಡಿದ್ರೆ ನಾವು ಕೆಲಸದವ್ರು, ನಾವೇ ಕೆಲ್ಸ ಮಾಡೋದು. ನಿಮ್ ಮಗ ನಿಮ್ಮೇಲ್ ಜೀವನ ಇಟ್ಕೊಂಡಿದ್ದಾರೆ ಅಂತ ನೀವೇ ಹೇಳ್ತೀರಾ, ಆದ್ರೆ ಅವ್ರು ಬರ್ಲಿಲ್ಲ ಅಂತ ಸರಿಯಾಗಿ ತಿಂದೆ ನೀವ್ ಹೀಗ್ ಕೂತ್ರೆ ನಿಮ್ ಆರೋಗ್ಯ ಕೆಡೋದಿಲ್ವಾ ಅಮ್ಮ? ಇದವ್ರಿಗೆ ಇಷ್ಟನಾ?
ಮೊದಲು ನನ್ನ ಮಗ ನಾನು ಹೇಳ್ದಂಗೆ ಕೇಳ್ತಿದ್ದ, ಈಗ ಅವನಿಗೆ ನಾನೇನು ಹೇಳಕ್ ಆಯ್ತಿಲ್ಲ. ನನ್ನ ಲೆಕ್ಕಾಚಾರ ಎಲ್ಲ ತೆಪ್ಪಾಗೋಯ್ತು. ನನ್ನ ಮಗಿಗೆ ಸಂತೋಷವಾಗಿದ್ದ ನನ್ನ ಮಗಿಗೆ ಮದುವೆ ಮಾಡಕ್ ಹೋಗಿ ಆ ಮಗಿಗೆ ನೋವು ತಂದಿಕ್ಕಿದ ಪಾಪಿ ಕಣವ ನಾನು, ಪಾಪಿ. ಅವನಿಗೆ ಆ ನೋವೆಲ್ಲ ವಾಸಿಯಾಗಿ ಅವನು ಯಾವತ್ತು ಇಳಿದು ಬರ್ತಾನೋ ಅವತ್ತೇ ಕಣವ, ಅವತ್ತೇ ನಾನು ಉಣ್ಣದು.
ನೋಡು, ನಿನ್ ಮನಸ್ಸು ನೋಯಿಸ್ಬೇಕು ಅಂತಾನೋ ನಿನಗ್ ಬೇಜಾರ್ ಮಾಡ್ಬೇಕು ಅಂತಾನೋ ನಾನ್ ನಿನ್ನ ಬೈದೆ ಅಂತ ತಿಳ್ಕೊಬೇಡ. ನನಗೇನೋ
ಅದ್ರಲ್ಲಿ ನಂದು ತಪ್ಪಿದೆ.
ಇಲ್ಲ, ನಾನ್ ಬರೀ ನನ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ಬಿಟ್ಟೆ. ಹೊರಗಡೆ ನನ್ಗೋಸ್ಕರ ನೀವೆಲ್ಲ ಎಷ್ಟು ನೋವು ತಿಂತಾ ಇದ್ದೀರಾ ಅಂತ ನೀನ್ ಅಮ್ಮನ ಹತ್ರ ಮಾತಾಡ್ತಿದ್ದನ್ನ ಕೇಳ್ದಾಗ್ಲೇ ನನಗ್ ಗೊತ್ತಾಗಿದ್ದು. ನೋಡು, ಇಂಥ ಪರಿಸ್ಥಿತಿಲೂ ನೀನ್ ಬಂದು ಈ ಮನೆ ಕೆಲಸ ಮಾಡ್ತಿದ್ಯಾ ಅಂತ ಗೊತ್ತಾದ್ಮೇಲೆ ನಾನ್ ಮಾಡಿದ ತಪ್ಪು ಅಂತ ನಂಗೆ ಅನ್ನಿಸ್ತಾ ಇದೆ. ಇನ್ ಮುಂದೆ ನಿನ್ನ ಯಾವ ವಿಷಯಕ್ಕೂ ಬೈಯೋದಿಲ್ಲ, ಇದು ಮಾಡಬಾರ್ದು ಅದು ಮಾಡಬಾರ್ದು ಅಂತ ಹೇಳೋದೂ ಇಲ್ಲ. ನಿನ್ಗಿಷ್ಟ ಬಂದಾಗೆ ಈ ಮನೇಲಿ ಅವನಿಗೆ ಸಹಾಯ ಮಾಡ್ಕೊಂಡಿರ್ಬೋದು, ಸರಿನಾ?
ಹ್ಮ್.
ಒಂದ್ ನಿಮಿಷ, ಇಲ್ಲಿದ್ದಿದ್ ಫೋಟೋ ಮತ್ತೆ ಗಿಫ್ಟ್ ಎಲ್ಲಿ?
ನಾನೇ ತೆಗೆದು ಈ ಫಿಶ್ ಟ್ಯಾಂಕ್ ತಂದಿಟ್ಟೆ. ಯಾವ್ದನ್ನು ಮರಿಬೇಕೋ ಅದನ್ನೇ ಕಣ್ಮುಂದೆ ಇಟ್ಕೊಂಡ್ರೆ ಹೇಗ್ ಮರೆಯೋಕ್ ಸಾಧ್ಯ? ನೀವ್ ನೋಡ್ಬೇಕಾಗಿರೋದು ಕೆಟ್ಟ ನೆನಪುಗಳನ್ನ ಮರಳಿಸೋ ಬೇಡದ ವಸ್ತುಗಳನ್ನಲ್ಲ, ಮನಸ್ಸನ್ನ ತಿಳಿ ಮಾಡೋ ಹೊಸ ವಸ್ತುಗಳನ್ನ. ಮನಸ್ಸನ್ನ ಪ್ರಶಾಂತವಾಗಿಡೋದಕ್ಕೆ ಇದನ್ ನೋಡ್ತಾ ಇದ್ರೆ ಟೆನ್ಷನ್ ಕಡಿಮೆ ಆಗತ್ತಂತೆ. ಅದಕ್ಕೆ ನೀವ್ ಇದನ್ ನೋಡ್ತಾ ಹಳೆ ನೆನಪುಗಳನ್ನ ಮರೆತು ಹೊಸ ಕನಸುಗಳನ್ನ ಕಾಣ್ಬೇಕು ಅಂತ ಇದನ್ ತಂದಿಟ್ಟಿದ್ದೀನಿ. ಹೀಗ್ ಮಾಡಿದ್ರೆ ಸರಿ ಅಂತ ನನಗನ್ನಿಸ್ತು, ಅದಕ್ಕೆ ಹೀಗ್ ಮಾಡ್ದೆ. ದಯವಿಟ್ಟು ತಪ್ಪಾಗಿದ್ರೆ ಹೇಳಿ, ಇದನ್ ತೆಗ್ದು ಬೇರೆ.
ಬೇಡ, ಪರವಾಗಿಲ್ಲ, ಹೀಗೆ ಇರ್ಲಿ.
ದಾರಿ ಬಿಡ, ಏಯ್ ದಾರಿ ಬಿಡ ನನ್ ಮಗನೇ.
ಏಯ್, ಮ್ಯಾನಸ್ ಇಲ್ಲ, ಬುದ್ಧಿ ಇಲ್ಲ, ಏನ್ರಿ ಗುಳಿ ನುಗ್ದಂಗ್ ನುಗ್ತಾ ಇದ್ದೀರಾ? ಆ?
ಏಯ್ ಅದನ್ನೆಲ್ಲ ಹೋಗಿ ಅವನ ಹತ್ರನೇ ಕೇಳ. ಎಲ್ಲಮ್ಮ ಆನಂದ, ಆನಂದ, ಏ ಆನಂದ, ಆನಂದ,
ಅಯ್ಯೋ ಶಿವನೇ, ಯಾರಪ್ಪ ನೀವು? ಯಾಕೆ ಹಿಂಗ್ ಕೂಗಾಡ್ತಿದ್ದೀರಿ?
ಯಾಕೆ ಹಿಂಗ್ ಕೂಗ್ತಾ ಇದೀವ? ಸಾಕು, ಮತ್ತೆ ಟೋರಿನ ರಿಪೀಟ್ ಮಾಡಿ ಹೇಳಕ್ಕಾಯ್ತದೇನಮ್ಮ? ಮೊದ್ಲು ಅವನ ಆಚೆ ಕರೆ, ನಮ್ಮ ಹೊಟ್ಟೆ ಉರಿತಾ ಕೂತದೆ.
ಅಲ್ಲಪ್ಪ, ನಿಮ್ ಹೊಟ್ಟೆ ಉರಿ ಅಂತ ಕೆಲ್ಸ ನನ್ ಮಗ ಏನ್ ಮಾಡ್ದ?
ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ ಕಣಮ್ಮ, ನೀನ್ ಎತ್ತ ಮಗ, ಅದಕ್ಕೆ ನಮ್ಮ ಹೊಟ್ಟೆ ಉರಿತಾ ಇರೋದು. ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಚೆಲ್ಲಿ ಸ್ಟುಡಿಯೋದಲ್ಲಿ ಕಾಯ್ತಾ ಕೂತಿದ್ರೆ ನನಗ್ ಮೂಡಿಲ್ಲ, ನಾನೆಲ್ಲೋ ಹೊರಗಡೆ ಹೋಗಿದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ರೆ ನಾವ್ ಹಾಕಿರೋ ಬಂಡವಾಳ ನಷ್ಟ ಆಗ್ತಾ ಕುಂತದಲ್ಲ, ಅದನ್ನ ಯಾವ ನನ್ನ ಹೆಂಡ್ರ ಮಗ ಕಟ್ಕೊಡ್ತಾನಮ್ಮ?
ನಿಮ್ ಕಷ್ಟ ಏನು ಅಂತ ನಂಗೆ ಅರ್ಥ ಆಯ್ತದೆ. ನನ್ ಮಗಿನ ಕಷ್ಟನೂ ಹೊಸಿ ಅರ್ಥ ಮಾಡ್ಕೊಳ್ಳಿ. ಈಗಾಗ್ಲೇ ಅವನ್ ಮನ್ಸಿಗೆ ಸ್ಯಾನ ಘಾಸಿ ಆಗದೆ.
ಹಂಗಂತ ನಾನ್ ಮುಂಡ ಮುಚ್ಕೊಳಕ್ ಕಾಯ್ತಾ ಇದ್ದೇನಮ್ಮ? ರಾಮನ್ನ ಸೆಬರಿ ಕಾದಂಗ್ ಕಾದು ಕಾದು ಸಾಕಾಗೋಗ್ಬಿಟ್ಟದೆ. ಫೋನ್ ಮಾಡಿದ್ರೆ ಒಂದ್ ಕರೆಕ್ಟ್ ಆದ ಉತ್ತರ ಕೊಡಕ್ಕಿಲ್ಲ. ಡೆಲ್ಲಿಗೆ ಹೋಗವ್ನೆ, ಮದ್ರಾಸ್ಗೆ ಹೋಗವ್ನೆ, ಬಾಂಬೆಗೆ ಹೋಗವ್ನೆ ಅಂತ ಈ ನನ್ನ ಮಗ ಸುಳ್ಳು ಬೇರೆ ಬೊಗಳ್ತಾನೆ.
ಅಯ್ಯ
ಆ ನೋಡೋ, ಕೊಟ್ಟಿರೋ ಟೈಮ್ನಾಗೆ ಕರೆಕ್ಟ್ ಆಗಿ ಬಂದು ಆಡಂಗಿದ್ರೆ ಆಡ್ಲಿ, ಇಲ್ಲ ಅಂದ್ರೆ ಅಡ್ವಾನ್ಸ್ ವಾಪಸ್ ಬಿಸಾಕಮ್ಮ. ಅವನ್ಗೆ ಆಡಕ್ ಆಗದೆ ಇದ್ರೆ ನನ್ಗೆ ಆಡಕ್ ಆಗಕ್ಕಿಲ್ಲ, ನನ್ಗೆ ಯೋಗ್ಯತೆ ಇಲ್ಲ ಅಂತ ಅವನೇ ಒಂದ್ ಕಿತ ಬಂದ್ ಹೇಳಕ್ಕೆ ಏನ್ ದೊಡ್ಡ ರೋಗ ಮಾಡ್ಕೊಳದ?
ದೊಡ್ಡ ಮನ್ಸ ಏನಯ್ಯ, ದುಡ್ಡು ಹಾಕ್ದೋನು ಅನ್ನ ಕೊಡೋ ದಣಿ ನೀನು ಅಂತ ನಾವು ಮರ್ವಾದೆ ಕೊಟ್ಟು ಮಾತಾಡಿದ್ರೆ ಏನ್ ನೀನ್ ಮರ್ವಾದೆ ಬಾಯಿಗೆ ಬಂದಂಗ ಮಾತಾಡ್ತಿಯಲ್ಲ? ಯೋ, ನೀನ್ ದುಡ್ಡು ಹಾಕಿರೋದು ನನ್ನ ಮಗ ಆಡಕ್ ಮಾತ್ರ ಕಣಯ್ಯ, ಅವನ ನಿನ್ ಗುಲಾಮ ಅಲ್ಲ. ಹಾ ಏನಯ್ಯ, ಅವ್ನ್ ಸಂದಾಕಿದ್ದಾಗ ಅವ್ನ್ ಕೈಲಿ ಆಡ ಎಳ್ಸ್ಬಿಟ್ಟು ಬೇಕಾದಂಗ್ ದುಡ್ಡು ಮಾಡ್ಕೊಂಡ್ಬಿಟ್ರಿ. ಇವತ್ತು ಅವ್ನ್ ಕಷ್ಟದಲ್ಲಿರುವಾಗ ಅಯ್ಯೋ ಪಾಪನೇ, ಅವ್ನ್ ಕಷ್ಟದಲ್ಲವನೇ, ಅವನ್ನ ಕರುಣ ಬೇಡವನೇ ನಿಮ್ಗೆ? ಮನ್ಸನೇ ನೀವು, ಮನ್ಸತ್ವ ಆಯ್ತೇನ್ರೆ ನಿಮ್ಗೆ? ನೋಡ್ತಾ ಇರು, ನನ್ನ ಮಗ ತಿರ್ಗಾ ಆಡೇ ಆಡ್ತಾನೆ. ಈಗಿರೋ ಹೆಸರಿನಯ್ಯ ಇದಕ್ಕಿಂತ ಅಪ್ಪನಂಗೆ ಹೆಸರು ಮಾಡ್ತಾನೆ. ಆಗ ನೀನ್ ಈ ಮನೆ ಬಾಗಿಲಿಗೆ ಬಂದು ಅಯ್ಯ ನನ್ಗೊಂದೇ ಒಂದ್ ಆಡಳಪ್ಪ, ನನ್ಗೊಂದೇ ಒಂದ್ ಆಡಳಪ್ಪ ಅಂತ ಭಿಕ್ಷೆ ಬೇಡ್ತೆ ಕಣಯ್ಯ, ಭಿಕ್ಷೆಯ.
ಫುಲ್ ಆಫರ್ ನನ್ ಮಗನೇ. ಮೊದ್ಲೇ ಹೇಳ್ದೆ ನಿಂಗೆ ನಾನು ಆಡಕ್ಕೆ ಗಂಡ್ಸಲನ್ ಕರ್ಕೊಂಬತ್ತೀನಿ, ಬೇಡ ಮಗಮದ್ ರಫಿ ಕರ್ಕೊಂಬತ್ತೀನಿ, ಅವನು ಬೇಡ ಕಿಶೋರ್ ಕುಮಾರ್ ಕರ್ಕೊಂಬತ್ತೀನಿ ಅಂತ. ನನ್ ಮಗನೇ ಬಜಾರಾಗೆ ಚಂದಾಗ್ ಓಡ್ತಾ ಇದ್ದೆ ಕುದುರೆ ಅಂತ ಹೇಳ್ದಲ್ಲ, ಈಗ ನೋಡು ಹೆಂಗ್ ಕೆಳಿಕ್ ಹಾಕೊಂಡು ಎತ್ತ ಕೂತವ್ರೆ. ಓ ನಿನ್ ಮಗನ ಆಚೆ ಕರಿ, ಇಲ್ಲ ಅಂದ್ರೆ ನಾನೇ ಒಳಗ್ ನುಗ್ಗಿ ಡೀಲ್ ಮಾಡ್ಬೇಕಾಯ್ತದೆ ಸಾರು.
ಯೋ ಯಾವನಯ್ಯ ನೀನು? ನಮ್ಮನೆ ಒಳಗ್ ನುಗ್ಗಿ ನನ್ನೇ ಡೀಲ್ ಮಾಡ್ತೀನಂತ್ಯ? ಆಯಾ ನೀನ್
ಲೇ ಆನಂದ, ಅವನ್ ತಪ್ಪು ಮಾಡ್ತಾವನೆ ಅಂತ ನೀನು ತಪ್ಪು ಮಾಡ್ತಾ ಇದ್ಯಾ?
ಅಯ್ಯಯ್ಯೋ,
ಇದು ನಿಂಗೆ ಮುಂದುವರ್ಸೋದ್ ಬೇಡ. ಮೊದಲು ಇವನ್ ಯಾವಾರಕ್ಕೆ ಒಂದಿಷ್ಟು ಎಳ್ಳು ನೀರು ಬಿಟ್ಬಿಡು. ಅದ್ಯಾವತ್ತು ಹಾಡು ಹೇಳ್ತೀನಿ ಅಂತ ಅದನ್ನ ಹೇಳ್ ಕಳ್ಸು.
ಹೇಳೋದ್ ಕೇಳೋದೇನಿಲ್ಲ ಕಣವ, ಈ ವೈನ್ ನಾ ಆಡಕ್ಕಿಲ್ಲ. ಏ ಟಿ ಎಸ್, ಅವ್ರು ಕೊಟ್ಟಿರೋ ಅಡ್ವಾನ್ಸ್ ಜೊತೆಗೆ ಇನ್ನೊಂದ್ ಹತ್ತು ಸಾವಿರ ರೂಪಾಯಿ ಸೇರ್ಸ್ಕೊಡು. ಮೊದ್ಲು ಜಾಗ ಖಾಲಿ ಮಾಡ್ಲಿ.
ಏ ನಿಂತಾವ್ ಕಾಸು ವಾಪಸ್ ಇಸ್ಕೊಂಡು ಕೇಸ್ನ ಕೈ ತೊಳ್ಕೊಂಡ್ಬಿಡ್ತೀನಿ ಅಂತ ತಿಳ್ಕೊಬೇಡ. ಪೇಪರ್ನವ್ರನ್ನ ಕರೆಸ್ತೀನಿ, ನಿನ್ ಇಟ್ರಿ ಎಲ್ಲ ಹೇಳ್ತೀನಿ, ಗ್ರ್ಯಾಂಡ್ ಪಬ್ಲಿಸಿಟಿ ಕೊಡ್ತೀನಿ.
ಯೋ, ಪೇಪರ್ನವ್ರಿಗಾದ್ರೂ ಹೇಳ್ಕೊ, ಪೋಸ್ಟ್ ನ ಪ್ರಿಂಟ್ ಮಾಡಾದ್ರೂ ಅಂಟಿಸ್ಕೊ, ನಾನೇನು ಮಾಡ್ಕೊಳಕ್ಕಾಗಲ್ಲ. ಹೋಗಯ್ಯ.
ಆ
ಯಪ್ಪ ಯಪ್ಪ,
ಇನ್ನು ಏನ್ ಕೇಳ್ಸ್ಕೊಂಡಿದ್ದೆ? ನಡೆಯಲ್ಲ ಆಫರ್.
ದುಡ್ಡು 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 ದುಡ್ಡು.
ದುಡ್ಡು ದುಡ್ಡು ಇಸ್ಕೊಂಡು ಓಟು ರೂಮಿಗೆ ಬಾ, ನಿನ್ಗೈತೆ.
ನಿಮ್ಗೊಂದು ವಿಷಯ ಹೇಳ್ಬೇಕು ಅನ್ನಿಸ್ತಿದೆ.
ಹೇಳು,
ಈ ರೀತಿ ನೀವು ಹಾಡಲ್ಲ ಅಂತ ಹಣ ವಾಪಸ್ ಕಳ್ಸಿದ್ದು ನನ್ಗೇನೋ ಸರಿಲ್ಲ ಅನ್ನಿಸ್ತು.
ಮತ್ತೇನ್ ಮಾಡ್ಬೇಕಾಗಿತ್ತು? ಅವ್ರು ಅಂದಿದ್ದನ್ನೆಲ್ಲ ಕೇಳಿಸ್ಕೊಂಡು ಮತ್ತೆ ಅವ್ರ ಕಾಲಿಗೆ ಬಿದ್ದು ಆಡ್ತೀನಿ ಅಂತ ಕೇಳ್ಕೋಬೇಕಾಗಿತ್ತಾ? Uncultured idiots.
ಅವ್ರಿಗೆ ಹಾಡಲ್ಲ ಅಂದಿದ್ದು ತಪ್ಪು ಅಂತ ನಾನು ಹೇಳ್ತಿಲ್ಲ. ನೀವ್ ಬೇರೆ ಯಾರಿಗೂ ಹಾಡಲ್ಲ ಅಂತ ಹೇಳ್ತಿದ್ದೀರಲ್ಲ, ಅದು ತಪ್ಪು. ಇದು ನಿಮ್ ಪರ್ಸನಲ್ ವಿಷಯ ಅಂತ ನನಗ್ ಗೊತ್ತು. ಇದ್ರಲ್ಲಿ ನಾನ್ ತಲೆ ಹಾಕ್ಬಾರ್ದು ಅಂತಾನೂ ನನಗ್ ಗೊತ್ತು. ಆದ್ರೆ ನನಗ್ ಸಹಾಯ ಮಾಡಿದ ಈ ಮನೆಯವರ ಪರಿಸ್ಥಿತಿನ ನನ್ ಕಣ್ಣಾರೆ ನೋಡಿದ್ಮೇಲೂ ನಾನ್ ಸುಮ್ನೆ ಇದ್ರೆ ಅದು ನನ್ನ ಆತ್ಮಕ್ಕೆ ದ್ರೋಹ ಮಾಡ್ಕೊಂಡಾಗತ್ತೆ. ಹೊರಗಡೆ ನಿಮ್ಮನ್ನು ಪ್ರೀತಿಸ್ತಿರೋ ನಿಮ್ಮ ಅಭಿಮಾನಿಗಳು ನಿಮ್ ಹಾಡಿಗೋಸ್ಕರ ಕಾಯ್ತಾ ಇದ್ದಾರೆ. ಅವ್ರ ಅಭಿಮಾನ, ಅವ್ರ ಪ್ರೀತಿಗಾದ್ರೂ ನೀವ್ ಬೆಲೆ ಕೊಡ್ಲೇಬೇಕಲ್ವಾ? ಅಷ್ಟೇ ಅಲ್ಲ, ಎಷ್ಟೋ ಜನ ಪ್ರೊಡ್ಯೂಸರ್ಗಳು ನಿಮ್ಮನ್ನ ಗೌರವಿಸಿ ನಿಮ್ಮ ಭಾವನೆಗಳಿಗೆ ಬೆಲೆ ಕೊಟ್ಟು ನೀವ್ ಮತ್ತೆ ಯಾವಾಗ ಹಾಡ್ತೀರೋ ಅಂತ ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ. ಅವ್ರ ತಾಳ್ಮೆಗೂ ಒಂದ್ ಮಿತಿ ಇದೆ ಅಂತ ನಿಮ್ಗೆ ಅನ್ನಿಸ್ತಿಲ್ವಾ? ಎಲ್ಲಿ ತನಕ ನೀವ್ ಹಾಡ್ತಿರೋ ಅಲ್ಲಿ ತನಕ ಜನ ಕೇಳ್ತಿರ್ತಾರೆ. ಯಾವಾಗ ನೀವ್ ಹಾಡೋದ್ ನಿಲ್ಲಿಸ್ತೀರೋ ಜನ ನಿಮ್ಮನ್ನ ಮರ್ತು ಬಿಡ್ತಾರೆ. ನೀವ್ ಈ ರೀತಿ ಆಗೋಕೆ ನಾನೇ ಕಾರಣ ಅಂತ ತಿಳ್ಕೊಂಡು ನಿಮ್ ತಾಯಿ ಮನಸ್ಸಿನಲ್ಲಿ ಕೊರಗ್ತಿದ್ದಾರೆ. ನೀವ್ ಮತ್ತೆ ಮೊದಲ್ನಾಗಾಗ್ಬೇಕು, ಹಾಡ್ಬೇಕು ಅಂತ ಬಹಳ ಆಸೆ ಇಟ್ಕೊಂಡಿದ್ದಾರೆ. ಆದ್ರೆ ನಿಮ್ಮ ಈ ಮೌನ ಅವ್ರಿಗೆ ಪ್ರತಿ ಕ್ಷಣ ಹಿಂಸೆ ಕೊಡ್ತಿದೆ.
ಯೋಚನೆ ಮಾಡಿ. ಕುವೆಂಪು ಅವ್ರು ಹೇಳ್ದಾಗೆ ನಿಮ್ಮಲ್ಲಿರೋ ಚೇತನನ ನಿಲ್ಲಿಸ್ಬೇಡಿ, ಅದಕ್ಕೊಂದ್ ಮನೆನೂ ಕಟ್ಬೇಡಿ, ಅದ್ರ ಕೊನೆನೂ ಮುಟ್ಟಿಸ್ಬೇಡಿ. ಆ ಚೇತನನ ಅನಂತವಾಗಿರೋ ಹಾಗೆ ಮಾಡಿ.
ಆಹಾ, ಪ್ರೋಗ್ರಾಮ್ ಅಂದ್ರೆ ಇದು ಕಣಯ್ಯ. ಅಯ್ಯಯ್ಯೋ, ಆ ಹುಬ್ಳಿ ಕ್ರೌಡ್ ಏನು ಕೂಗಾಟ, ಅಯ್ಯಯ್ಯಪ್ಪ. ಅವ್ರ ತಟ್ಟಿ ಚಪ್ಪಾಳೆಗೆ ನನ್ ಎದೆ ಗುಂಡಿಗೆನೆ ಗಡ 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 ಅಂತ ನಡಗೋಯ್ತು ಯಪ್ಪ. ಏ ಡ್ರೈವರ್, ಒಂದ್ ನಿಮಿಷ ನಿಲ್ಸು, ಗಾಡಿ ನಿಲ್ಸು. ಅಲ್ಲೋಡು,
ಮೌಲ್ಯ, ಕಿಶನ್,
ಅಮ್ಮ ಅಮ್ಮ ಅಮ್ಮ,
ಏಯ್ ಏ ಕಿಶನ್, ಮೌಲ್ಯ.
ಅಯ್ಯಯ್ಯೋ ಪಾಪಿ, ಮಕ್ಕಳು ಅನ್ನೋದನ್ನ ನೋಡ್ದೆ ಹಿಂಗ್ ಮಾಡವಳಲ್ಲ. ಒಂದ್ ಹೆಣ್ಣೆಂಗ್ಸಾಗಿ ಹಿಂಗ್ ಮಾಡವಳನ್ನ ನಂಗೆ ನಂಬೋಕೆ ಆಯ್ತಾ ಇಲ್ಲ.
ಹೆಂಗ್ಸ ಅವಳು, ಹೆಂಗ್ಸ್ ರೂಪದಲ್ಲಿ ಬಂದಿರೋ ರಾಕ್ಷಸಿ.
ಮಗ ಎದ್ದೋಳಪ್ಪ, ಹ ಸ್ನಾನ ಮಾಡ್ಬಿಟ್ಟು ಹ ಒಂದ್ ಸ್ವಲ್ಪ ಊಟ ಮಾಡಿವ್ರಂತೆ. ಹ ಹ
ಬೇಡಮ್ಮ, ಮಕ್ಳು ಊಟ ಮಾಡಿ ಎಷ್ಟ್ ದಿನ ಆಯಿತು.
ಹ ಹ
ಮೊದ್ಲು ಊಟ ಮಾಡ್ಲಿ, ಆಮೇಲೆ ನಾನೇ ಸ್ನಾನ ಮಾಡಿಸಿ ಮಲಗಿಸ್ತೇನೆ.
ಹ ಎದ್ದೋಳಪ್ಪ, ಹ ನಡಿ ನಡಿ.
ಬಾ ಪುಟ್ಟ.
<laughs> ನನಗೆ ಗೊತ್ತಿತ್ತು, ಆನಂದ್ ಲಯನ್ ಹಾರ್ಟೆಡ್ ಮ್ಯಾನ್. ಎಂತ ಪ್ರಾಬ್ಲಮ್ ಬಂದ್ರು ಈಸಿಯಾಗಿ ಸಾಲ್ವ್ ಮಾಡ್ಕೊಂಡ್ಬಿಡ್ತಾರೆ. ಈಗ ನೋಡಿ ಹ್ಯಾಗ್ ಫಿನಿಕ್ಸ್ ತರ ಮತ್ತೆ ರೈಸ್ ಆಗ್ಬಿಟ್ರು.
ಅಯ್ಯಯ್ಯಯ್ಯಯ್ಯೋ, ಅದಕ್ಕೆ ಅಲ್ವೇ ನೀವೀಗ ಅಗ್ರಿಮೆಂಟ್ಗೆ ಸೈನ್ ಮಾಡಿಸ್ಕೊಳಕ್ ಬಂದ್ಬಿಟ್ಟಿರೋದು. <laughs> ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಅಗ್ರಿಮೆಂಟ್ ನಲ್ಲಿ ಇರೋದ್ನೆಲ್ಲ ನೀವು ಒಂದ್ಸಲಿ ಓದ್ಬಿಟ್ರೆ ನಾವೆಲ್ಲ ತಿಳ್ಕೊಂಡ್ಬಿಡ್ತೀವಿ ಅಂತ.
ಆಯ್ತು ಸರ್, ನಾವು ನಿಮಗೆ ಒಂದು ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ರಾಯಲ್ಟಿ ಕೊಡ್ತೀವಿ. ಅದು ನೀವು ಹಾಡೋ ಹಾಡಿಗೆ ನಾವು ಕೊಡ್ತಿರೋ ಪೇಮೆಂಟ್ ಅಲ್ಲ ಸರ್, ಎಕ್ಸ್ಟ್ರಾ ಮನಿ. ಈ ರೀತಿ ನಾವು ಒಂದ್ ಐದು ವರ್ಷ ಅಗ್ರಿಮೆಂಟ್ ಮಾಡ್ಕೊಂಡ್ ಬಿಡೋಣ. ನಮ್ ಕಂಡೀಷನ್ ಏನಪ್ಪಾ ಅಂದ್ರೆ ನೀವು ನಮ್ ಕಂಪ್ನಿ ಮಾತ್ರ ಹಾಡ್ಬೇಕಷ್ಟೇ.
ಅಮ್ಮ, ಒಂದ್ ನಿಮಿಷ ಬರ್ತೀರಾ?
ಹ್ಮ್
ಇನ್ನೇನ್ ಸರ್, ಅಗ್ರಿಮೆಂಟ್ ಸೈನ್ ಮಾಡ್ಬೋದಲ್ಲ?
Okay sir.
ಮಗ ಒಂದ್ ನಿಮಿಷ ತಡಿಯಪ್ಪ, ಇವತ್ತು ದಿನ ಚೆನ್ನಾಗಿಲ್ವಂತೆ, ಒಂದ್ ಒಳ್ಳೆ ದಿನ ನೋಡಿ ಒಪ್ಪಂದ ಮಾಡ್ಕೊಂಡ್ರಾಯ್ತು.
ಆಯ್ತವ, ತಗೊಳ್ಳಿ ಸರ್.
ಆಯ್ತಮ್ಮ, ತಾವು ಹೇಗೆ ಹೇಳ್ತಾರೋ ಹಾಗೆ ಆಗ್ಲಿ ಸರ್.
ಆಯ್ತು.
ಆದ್ರೆ ನೀವು ಮಾತ್ರ ನಮ್ ಕಂಪ್ನಿಗೆ ಅಗ್ರಿಮೆಂಟ್ ಮಾಡ್ಕೋಬೇಕು.
Okay sir,
ದುಡ್ಡಿನ ಪ್ರಾಬ್ಲಮ್ ಇದ್ರೆ ನೆಗೋಷಿಯೇಟ್ ಮಾಡೋಣ.
ಶೂರ್.
ನಾನೇನ್ ಬರ್ತೀನಿ, ನಿಮ್ ಜೊತೆ touch ಅಲ್ಲಿ ಇರ್ತೀನಿ ಸರ್.
Thank you,
ಓಕೆ,
ಬರ್ತೀವಿ sir.
thank you sir.
ಬರ್ತೀನಮ್ಮ.
ಬರ್ತೀವಮ್ಮ.
ಅವ್ವ, ಯಾಕವ್ವ ಈ ತರ ಮಾಡ್ದೆ?
ಹಾ
ನಾನೇ ಹೀಗ್ ಮಾಡೋಕ್ ಹೇಳ್ದೆ.
ನೀನಾ? ಯಾಕೆ?
ಕೇವಲ ಹತ್ತು ಲಕ್ಷ ರೂಪಾಯಿಗೋಸ್ಕರ ಆನಂದ್ ತಮ್ಮನ್ ತಾವು ಬೇರೆಯವ್ರಿಗೆ ಮಾರ್ಕೊಳ್ಳೋದು ಒಳ್ಳೇದಲ್ಲ ಅನ್ನಿಸ್ತು. ಅದಕ್ಕೆ ಈ ಅಗ್ರಿಮೆಂಟ್ನಿಂದ ಆನಂದ್ ಆ ಕಂಪನಿ ಕಂಟ್ರೋಲ್ನಲ್ಲಿರ್ತಾರೆ ಹೊರತು ಆ ಕಂಪನಿ ಇವ್ರ ಕಂಟ್ರೋಲ್ನಲ್ಲಿರಲ್ಲ.
ಹ್ಮ್ ಅಂದ್ರೆ
ಇದ್ರಲ್ಲಿ ಆನಂದ್ ಬೇರೆ ಕಂಪನಿಗೆ ಹಾಡಬಾರ್ದು ಅಂತ ಕಂಡೀಷನ್ ಇದೆಯೇ ಹೊರತು ಆ ಕಂಪನಿ ಬೇರೆಯವ್ರಿಗೆ ಹಾಡಿಸ್ಬಾರ್ದು ಅಂತ ಕಂಡೀಷನ್ ಇಲ್ವಲ್ಲ. ಇವತ್ತು ಆನಂದ್ ಅವ್ರಿಗಿರೋ ಪಾಪ್ಯುಲಾರಿಟಿಗೆ ಆ ಕಂಪನಿಯವರು ವರ್ಷಕ್ಕೆ ಮಿನಿಮಮ್ ಅಂದ್ರೂ ಹತ್ತು ಆಲ್ಬಮ್ ಪ್ರೊಡ್ಯೂಸ್ ಮಾಡ್ತಾರೆ. ಅದರಿಂದ ಕೋಟ್ಯಾಂತರ ರೂಪಾಯಿ ಲಾಭ ಮಾಡ್ತಾರೆ. ಆದ್ರೆ ಅವರು ಇವ್ರಿಗೆ ಕೊಡ್ತಾ ಇರೋದು ಕೇವಲ ಹತ್ತು ಲಕ್ಷ.
ಅಯ್ಯೋ, ಅದ್ರಲ್ಲಿ ಏನಮ್ಮ ತಪ್ಪು? ಬಂಡವಾಳ ಹಾಕ್ತಾರೆ, ಲಾಭ ತಗೋತಾರಪ್ಪ.
ನೀವ್ ತಿಳ್ಕೊಂಡಿರೋ ಹಾಗೆ ಅವ್ರು ಯಾವ ಇನ್ವೆಸ್ಟ್ಮೆಂಟು ಮಾಡಲ್ಲ. ಅವ್ರ ಬಂಡವಾಳನೇ ಆನಂದ್ ಅನ್ನೋ ಹೆಸರು. ಇದ್ರ ಜೊತೆಗೆ ಬೇರೆಯವ್ರಿಗೆ ಹಾಡಬಾರ್ದು ಅಂತ ಆನಂದ್ ಹತ್ರ ಅಗ್ರಿಮೆಂಟ್ ಮಾಡ್ಕೊಳ್ಳೋದ್ರಿಂದ ಇವ್ರ ಗುಡ್ will ನ ಪೂರ್ತಿ ಅವರೇ ಯೂಸ್ ಮಾಡ್ಕೋತಾರೆ. ಈ ರೀತಿ ಬೇರೆಯವರು ನಿಮ್ಮಿಂದ ಅನುಕೂಲ ಮಾಡ್ಕೊಂಡು ಲಾಭ ಮಾಡ್ತಿರ್ಬೇಕಾದ್ರೆ ನಾವೇ ಯಾಕೆ ಒಂದು ಕ್ಯಾಸೆಟ್ ಕಂಪನಿ ಓಪನ್ ಮಾಡಬಾರ್ದು?
ಅವ್ವ, ಸಂಗೀತ ಹೇಳ್ತಾ ಇರೋದು ಸರಿಯಾಗಿದೆ ಕಣವ್ವ.
ಹಾ
ನಾವು ನಮ್ದೇ ಒಂದು ಕಂಪ್ನಿ ಶುರು ಮಾಡೋಣ, ಅದಕ್ಕೆ ಅಪ್ಪನ ಹೆಸರೇ ಇಡೋಣ.
ಹಾ ಹ್ಮ್ ಮಾಡೋಣ ಮಾಡೋಣ.
ಅದಕ್ಕೆ ಯಾಕ್ರಿ ಅಷ್ಟೊಂದು ಟೆನ್ಷನ್ ಮಾಡ್ಕೋತೀರಾ? ಕಂಪ್ನಿ ಶುರು ಮಾಡ್ಬಿಟ್ರೆ ಎಲ್ಲ ಆಗೋಯ್ತು ಅನ್ಕೊಂಡ್ಬಿಟ್ರಾ? ಕ್ಯಾಸೆಟ್ ಕಂಪ್ನಿ ಡಿಸ್ಟ್ರಿಬ್ಯೂಷನ್ ಅಂದ್ರೆ ಮೈಕ್ ಹಿಡ್ಕೊಂಡು ಹಾಡು ಹೇಳ್ದಾಗೆ ಅನ್ಕೊಂಡ್ಬಿಟ್ಟಿದ್ದಾನೆ.
ಸರ್, ಮ್ಯೂಸಿಕ್ ಡೈರೆಕ್ಟರ್ ಆಗಿ ರಾಜೇಶ್ ರಾಮನಾಥ್ ಅವ್ರನ್ನ ಬುಕ್ ಮಾಡಿದ್ದಾರೆ. ಜೊತೆಗೆ ಸಿಂಗರ್ ಆಗಿ ಶ್ರುತಿ ಅವರನ್ನ ಬೇರೆ ಬುಕ್ ಮಾಡಿದಾರಂತೆ ಸರ್.
ಮಾಡ್ಲಿ. ನೀವೀಗ ಅರ್ಜೆಂಟಾಗಿ ಒಂದ್ ಕೆಲಸ ಮಾಡಿ, ಶ್ರುತಿ ಮನೆಗೆ ಹೋಗಿ ಅವಳು ಎಷ್ಟು ದುಡ್ಡು ಕೇಳಿದ್ರು ಕೊಟ್ಟು ಅವಳನ್ನ ನಮ್ ಕಂಪ್ನಿ ಜೊತೆ ಟೈ ಅಪ್ ಮಾಡಿ ಅಗ್ರಿಮೆಂಟ್ ಮಾಡಿಸಿ. ಅವನ್ ಇದ್ರಲ್ಲಿ ಹೇಗ್ ಗೆಲ್ತಾನೋ ನಾನು ನೋಡ್ತೀನಿ.
ಅಯ್ಯಯ್ಯೋ ಗುರು, ಒಂದ್ ನಿಮಿಷ ಬಾಯ್ಲಿ.
ಏನು, ಯಾಕೇನಾಯ್ತು?
ಶ್ರುತಿ ಅವರು ಹಾಡಕ್ ಬರ್ತಾ ಇಲ್ವಂತೆ.
ಯಾಕಂತೆ?
ಅದೇ ಅವತ್ತು ನಮ್ಮ ಹತ್ರ ಅಗ್ರಿಮೆಂಟ್ ಮಾಡಕ್ ಬಂದಿದ್ರಲ್ಲ ಅರುಣ್ ಆಡಿಯೋದವ್ರು, ಅವರು ಶ್ರುತಿ ಅವ್ರ ಹತ್ರ ಟೈ ಅಪ್ ಮಾಡ್ಕೊಂಡು ನಿನ್ನೆನೆ ಅಗ್ರಿಮೆಂಟ್ ಮಾಡ್ಬಿಟ್ಟಿದಾರಂತೆ.
ಹ,
ಅದಕ್ಕೆ ಅವ್ರು ಹಾಡಕ್ ಬರ್ಲ್ವಂತೆ.
ಓ ಶಿಟ್, ಅದನ್ನ ಮೊದ್ಲು ಹೇಳಕ್ ಏನಾಗಿತ್ತಂತೆ? ಈ ತರ ಕೊನೆ ಮೂಮೆಂಟ್ ಅಲ್ಲಿ ಕೈ ಕೊಟ್ರೆ?
ಸರಿ, ಆಗಿದ್ದು ಆಗೋಯ್ತು, ಈಗೇನ್ ಮಾಡೋಣ ಹೇಳು? ಅರ್ಜೆಂಟ್ ಯಾವ ಸಿಂಗರು ಸಿಗ್ತಾ ಇಲ್ಲ, ರೆಕಾರ್ಡಿಂಗ್ ನಿಲ್ಸ್ಬಿಡೋಣ.
ನೋ ನೋ, ಯಾವುದೇ ಕಾರಣಕ್ಕೂ ವಾಯ್ಸ್ ಮಿಕ್ಸಿಂಗ್ ಮಾತ್ರ ನಿಲ್ಬಾರ್ದು. ನಾವು ಸೋತಾಗೆ.
ಯಾಕೆ, ಏನಾಯ್ತು?
ಪಾಲಿಟಿಕ್ಸ್ ಪಾಲಿಟಿಕ್ಸ್ ಸ್ಟಾರ್ಟ್ ಆಯ್ತು. ಶ್ರುತಿ ನಮ್ಗೆ ಆಡ್ಬಾರ್ದು, ನಾವ್ ಇದ್ರಲ್ಲಿ ಗೆಲ್ಬಾರ್ದು ಅಂತ ನನ್ನ ಹತ್ರ ಟೈ ಅಪ್ ಮಾಡಕ್ ಬಂದಿರಲ್ಲ ಆ ಅರುಣ್ ಆಡಿಯೋಸ್ ಅವರು, ಈಗ ಅವಳನ್ನ ಬ್ಲಾಕ್ ಮಾಡಿದ್ದಾರೆ.
ಎಸ್ಟಾಬ್ಲಿಷ್ ಸಿಂಗರ್ ಅಂದ್ರೆ ತಾನೇ ಈ ರಾಜಕೀಯ. ಯಾವ್ದಾದ್ರೂ ಹೊಸ ವಾಯ್ಸ್ ಹಾಕೋಣ. ನಿಮ್ ಕಂಪ್ನಿಯಿಂದ ಹೊಸ ಸಿಂಗರ್ ಪರಿಚಯ ಮಾಡಿಸ್ದಾಗುತ್ತೆ.
ಅದೇನೋ ಸರಿ ಸರ್, ಆದ್ರೆ ಈಗ ತಕ್ಷಣಕ್ಕೆ ಹೊಸ ವಾಯ್ಸ್ ಎಲ್ಲಿಂದ ತರೋದು?
ನಮ್ ಸಂಗೀತನೇ ಹಾಡು ಹೇಳಿದ್ರೆ ಹೆಂಗೆ?
ಅಯ್ಯಯ್ಯೋ, ನಾನಾ?
ಹಾ,
ನಾನ್ ಹಾಡೋದು ಅಂದ್ರೆ?
ಯಾಕಾಗ್ಬಾರ್ದವ?
ನೀನು ಆ ಮಕ್ಕಳನ್ನ ಮಲಗಿಸ್ಬೇಕಾದ್ರೆ ಹಾಡು ಮಲಗಿಸ್ತಾ ಇದ್ದದನ್ನ ನಾನೇ ನೋಡಿದ್ದೀನಿ. ನೀನ್ ಹಾಡ್ ಹೇಳುದು ಇವ್ರು ಸರಿಯಾಗದೆ ಅಂತ ಅನ್ಸಿರೆ ಯಾಕೆ ಆಡ್ಬಾರ್ದು?